ಇವಾಗೆಲ್ಲ ಮುಗ್ದೈತ್ರಿ, ಎಲ್ಲರಲ್ಲಿ ಒಳಗೆ ಹೋಗ್ಯಾರ ನಮ್ಮವ್ರು. ಈಗ ಹೋಗ್ಕಾರೇನ್ರಿ ಬರೀದಪ್ಪ. ನಮ್ಮ ಅಪ್ಪ ನೋಡ್ರಿ ಮಿಂಚಾಕತ್ತಾರ ಅಪ್ಪ.
ಯಾರ್ರಿ ನಾವ್ರ
ಹಾಂ ನೋಡ್ರಿ.
ಮಿಂಚ್ತಾವ ಮಿಂಚವಾಗ ಮತ್ತೆ ಮಿಂಚಲಿಲ್ಲ ನಡೆಯಂಗಿಲ್ಲ.
ಹಾಂ ಹ್ಞೂ ನಿಮ್ಮ ಅಕ್ಕಾರ.
ಅಲ್ಲಿ ಕೊಟ್ಟಿದ್ ಯಾರಿದು ಮತ್ರಿ ಅದಕ್ಕೊಂದು ಮಿಂಚಾಕತ್ರಿ ತಂಗಿಯಾಗಿ.
ಹ್ಞೂ ನಮ್ಮ ಮೇಡಮ್ ಅವರು. ಹಾಂ ನೀವೇ ಇದ್ದ ಮೇಡಮ್ ಅವ್ರು ಕೊಟ್ಟಿದ್ರಿ.
ಹಾ, ಅವ್ರು ಕೊಟ್ಟಿದ್ರಿ ಇದು.
ಹ್ಞೂ ಮಸ್ತ್.
ಹಾ,
ಹ್ಞೂ
ಅಲ್ಲ,
ಇದಾಗ್ಬೇಕದ.
ಹಾಂ ಹ್ಞೂ ಮಿಂಚ್ಬೇಕ್ರಿ.
ಮನೆ ಹೆಣ್ಮಕ್ಳು ಮಿಂಚ್ಬೇಕು, ಮನೆ ಶಾಂತಿ ಇರ್ತೈತಿ.
ಹೌದ್ರಿ, ಅವ್ರು ಶಾಂತಿ ಇದ್ರೆ ಎಲ್ಲರೂ ಶಾಂತಿ ಇದ್ದಂಗ್ರಿ. ಅಯ್ಯ ಹರ್ಷಿ, ಆರಿಫಾಗ ಯಾಕ ನಗಿ ಬಂತಲ್ಲ, ಯಾಕಲೇ ಆರಿಫ?
ನಗಿ ಬರತೈತಿ.
ಹಾಂ
ಏನ್ ಪಂಡಲ್ ಕೊಡಾಕತ್ತಾರ ನಮ್ಮ ಅವ್ವ, ನಮ್ಮ ದೊಡ್ಡವ್ವ ಅಂತ ಹೇಳೋದ.
ಅಯ್ಯೋ ಇಲ್ವಾ, ಹಾ ಡೈಲಾಗ್ ಬರಂಗಿಲ್ಲ.
ಬಡಿಲಿ ಡೈಲಾಗ್ ಕೇಳ, ಡೈಲಾಗ್ ಕೇಳಿ ಕೇಳಿ ನಗು ಬರ್ತಂತ.
ಡೈಲಾಗ್ ಅಲ್ಲ, ಅವು ಮನ್ಸಿಂದ ಬಂದೈತೆ ತಗೋರಿ ಡೈಲಾಗ್ ಅಂತ.
ಹಾ,
ಹಾ
ಹಾ ಹಾ.
ಮನ್ಸಿಂದ ಬಂದು ಅಂದ್ರೆ ಇದೇ ಊರಾಗ ಇಟ್ಕೊಂಡೇವಿ ನಾವು, ಇಲ್ಲ ಅಂದ್ರೆ ಯಾವ್ದೋ ಊರಿಗೆ ಕಳಿಸ್ಬಿಡ್ತಿದ್ವಿ
ಹ್ಮ್
ಯಾವಾಗ ಡೈಲಾಗ್ ಹೇಳಿದ್ದೆ ಇವ್ರಿಗೆ?
ನೋಡುವ.
ಹಿಂಗ ಡೈಲಾಗ್ ಹೇಳಿದ್ರು ಭಾಳ ಮಾತಾಡ್ತಿದ್ರು.
ಡೈಲಾಗ್ ಹೇಳಿವಂತ ಡೈಲಾಗ್.
ಡೈಲಾಗ್.
ಆರಿಫಾಗ ನಗಿ ಬರತೈತಿ, ಅವ್ರ ಪುಪ್ಪಗ ನಗಿ ಬರತೈತ್ರಿ. ಹ್ಮ್ ಬರ್ರಿ.
ಅಂದ್ರೆ ನಡ್ರಿ ನಡ್ರಿ ಅನ್ಬೇಕಾಯ್ತು ಇವ್ರಿಗೆ.
ಹ್ಞೂ
ಬರ್ಬಾರ್ದು, ಕರ್ಕೊಂಡ್ ಬಂದಿ ನೋಡ.
ಹಾಂ ಅದಕ್ಕೆ ಹಂಗೆ ಮಾಡಕತ್ತಾರ ಅವ್ರು.
ಸಾಡಿ ಎಷ್ಟ್ ಚಂದ ಆಗೈತಿ.
ಹ್ಞೂ
ಹೇಳ ಹೇಳ ಏನೋ ಹೇಳ, ಒಂದ್ ಮಾತು ಹೇಳ.
ಅಲ್ಲ, ಮತ್ತೆ ಸಾಡಿ ಎಷ್ಟ್ ಚಂದ ಆಗೈತಿ.
ಮಸ್ತ್ ಐತೆ ಹೌದಿಲ್ವಾ? ಹ್ಞೂ
ಮುಂದಿನ ಭಾಷಣ ನಮ್ ಜರ ಅದು.
ಏನು
ಜರ ಹೇಳಲಿ, ಭಾಷಣ ಮಾಡ, ಭಾಷಣ ಮಾಡ.
ಏನ್ರ ಒಂದೆರಡು ಹಿತನುಡಿಗಳು ಹೇಳಿ ನಿಮ್ಮ ಪುಪ್ಪಗ, ಹಿತನುಡಿಗಳು.
ಹೆಣ್ಮಕ್ಳು ಗಿಣ್ಮಕ್ಳು ಅಂತ ಹೊರಟ್ರು.
ಟಾಪಿಕ್ ಒಂದೆರಡು
ಏನ ಹೆಣ್ಮಕ್ಳು ಅಂತಲೇ, ಹೆಣ್ಮಕ್ಳು ಅಂತ ಅವ್ರ ತಗೊಂಡ್ ನಮಗೆ ಇಟ್ಕೊಂಡಾರಂತ ಇಲ್ಲಿ.
ಹೆಣ್ಮಕ್ಳು ಅವ್ರ ಹೆಣ್ಣು ಮಕ್ಕಳ ಬಗ್ಗೆ ಯಾವ್ದು ಕೆಟ್ಟ ಮಾತಾಡಂಗಿಲ್ಲ ಅವ್ರು.
ಆ ನಮ್ ಬಗ್ಗೆನೇ ಹೊಂಟಾರ ಇವ್ರು ಮ್ಯಾಗ ಹತ್ತಿರ್ತೆ.
ಹ್ಮ್.
ಎಲ್ಲ ಇವ್ರ ಫ್ಯಾಮಿಲಿದೆಲ್ಲ ಒಂದು ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟ ಮಾತಾಡಲ್ಲ, ಎಲ್ಲ ಒಳ್ಳೆ ವಯಸ್ಸರು ಅದಾರ ಇವ್ರು ಇಷ್ಟು ಹೆಣ್ಮಕ್ಳಿಗೆ, ಹೌದಿಲ್ರಿ?
ಹ್ಞೂ ಮತ್ತೆ ಹೌದಿಲ್ವಾ? ಹಾಂ
ಹ್ಮ್. ಏ, ನಮ್ನ ಇಟ್ಕೊಂಡಿಲ್ಲ.
ಅದು ಹೇಳಲೆ, ಅದು ಹೇಳಕತ್ತೀನಿ ನಾನು.
ಅಂದ್ರ ಇಟ್ಕೊಂಡೇನಿ ಅಂದ್ರ ಹೆಂಗ ನೀವು ಏನ್ರ ನಮಗ್ ಮನಿ ಬಾಡಿಗೆ ಕೊಟ್ಟು ತರಕಾರಿ ಏ
ಅದು ಹೇಳಕತ್ತೀನಿ ಜರ, ಅದು ಮತ್ತೆ
ನಿಮ್ಮ ನಿಮ್ಮನ್ನ ಮುಂದ್ ಬಿಡಕತ್ತ ನಿಮ್ಮ ಪುಪ್ಪು.
ಬೂಟಿ ಬಾ.
ಮಾಡ್ರಿ ಜಗಳ ಅಂತ.
ಹೇಳಿ ಜಗಳ ಮಾಡ್ರಿ ಜಗಳ ಮಾಡ್ರಿ ಅಂತಂದ.
ಇಟ್ಕೊಂಡಿಲ್ಲ, ನಾವಾಗೆ ಅದೇವಿ.
ಹ್ಮ್
ನಮ್ದ ಗಂಟುಗಳು ದುಡ್ಡಿಲ್ಲ ತಿನ್ನಾಕ ನಾವಾಗೆ ನಮ್ದ ರೇಷನ್, ನಮ್ದ ಕೈ ಅಡಿಗೆ ಎಲ್ಲ ನಮ್ದ.
ಗೊತ್ತ. ನಾ
ಜಸ್ಟ್ ಏನ್ ನಿಮ್ಗೆ ಹಂಗ ಸುಮ್ನೆ ಎಲ್ಲಿ ಪಾಪಿ ಒಂದೊಂದೇ ಇರ್ತಾವ ಅಂತಂದ ನಿಮ್ ಜೊತೆ ಟೈಮ್ ಪಾಸ್ ಮಾಡ್ತೇವೆ ಅಷ್ಟೇ.
ಹ್ಮ್ ಹೌದನ? ಹಾಂ ಹಾಂ ಚಲೋ ಆತ್ ಬಿಡುವ.
ಇಟ್ಟ ಹೇಳಿದ್ರಲ್ಲ ಸಾಕು.
ಹ್ಞೂ ಸಾಕು.
ಅಟ್ರ ಎಲ್ಲ ಒಂದಿಟ್ಟು ಹಚ್ಕೊಂಡ್ರಲ್ಲ ಸಾಕು.
ಅದು
ಬತ್ತಿ ಕಿತ್ತವೆ ಕನ್ನಡ.
ಏನಾತ್ರಿ ದಾದಿ ಮಗೇನು ಹೇಳಕತ್ತೀರಿ ಜರ? ದಾದಿ ಮಗೇನು ಹೇಳಕತ್ತೀರಿ?
ಹಸಿರು ಸೀರೆ ಗೋಲ್ಡನ್ ಜರ್ಕನಾಗ ಬಿ ಪತ್ತಿಮ
ದಾದಿ ಮಾತ್ ಏನಂದ್ರೆ ಇನ್ನೂ ರೂಲ್ಸ್ ಕಾಲೇಜ್ ಟೈಮ್ನಾಗಂತೂ ಸ್ಕೂಲ್ ಟೈಮ್ನಾಗ ನಮ್ಗೆ ಏನ್ ಮಾಡಿಸ್ಕೊಟ್ಟಿಲ್ಲ ಚಚ್ಚಿ.
ಹ್ಞೂ ಹೌದು.
ನಮ್ ಮದ್ವೆ ಆಗಿ ಈಗ ನಾವ್ ಬೇರೆ ಮನಿಗ್ ಸ್ವಸ್ಥ ಆಗ್ಯಾವ, ನಮಗ್ ಫ್ರೀ ಬಿಡಂದ್ರೆ ಈಗೂ ಬಿಡುವಲ್ರಿ.
ಯಾ ಅರ್ಶಿ ಕೇಳಿಲ್ಲ, ಅರ್ಶಿ ಏನಂದ್ಲು ಮೊನ್ನೆ, ಇದು ವಾಕಿಂಗ್ ಹೋಗಕ್ಕ ಜಲ್ದಿ ಹೇಳಪ್ಪ, ನಾಳೆ ಹಬ್ಬ ಹೋಗರ್ಲ ಹೋಗಿ ಹೋಗೋಣಂತ ಅಂದ್ಲು.
ಆಯ್ತು.
ಏ ಅಮ್ಮ, ನೀ ಹೋಗಂಗಿದ್ದು ಹೋಗತ್ತಾಗ ವಾಕಿಂಗಿಗಾರ ಹೋಗ, ನಿಮ್ಮ ಅಪ್ಪನಿಂದ ಮಿನ ಹಾಕಾರ ಹೋಗ, ಆಕಿಂಗ್ ಕರಿಬೇಡ, ಆಕಿ ಮಕ್ಕ ಹೋಗ್ಲಕ್ಕಂತ ಆರಿಪ್ಪ.
ಯಾರ್ ಆರಿಪ್ಪ ಒಟ್ಟ ಅದು ಮಕ್ಕಳದಕ್ಕೆ ಎಲ್ಲದಕ್ಕೂ ಸುಖ ಇಟ್ಟಿದ್ಲು ಬಿಡ, ಫ್ಯಾಷನ್ ಬಿಟ್ಟಿದ್ದಿಲ್ಲ ಚಚ್ಚಿ.
ಹಾಂ ಹಾಂ
ಈಗ ಇನ್ನೊಬ್ರ ಮನೆ ಸಸ್ಯರಾಗ್ಯಾವ, ಈಗಾರ ಫ್ರೀಡಮ್ ಬಿಡಂದ್ರ ಈಗೂ ನಮ್ದು ನೆಮ್ಮದಿ ಇಲ್ಲ ನಮ್ಗೆ.
ಅದ ವಾಕಿಂಗಿಗೆ ಬ್ಯಾಡ ಅಂತ ವಾಕಿಂಗ್ ಹೋಗೋದು.
ಈಗ ನೋಡ, ಮದ್ವೆ ಆದ ತಕ್ಷಣ ಸೀರಿನ ಉಟ್ಕೋಬೇಕು,
ಹ್ಞೂ
ಹೌದು.
ಬಂಗಾರನ ಹಾಕೋಬೇಕು ಅಂತ ಏನ್ ಮಾಡ್ಬೇಕು?
ಹ್ಮ್, ಹಂಗ ಇರ್ಬೇಕು ಮತ್ತ. ಹೆಂಗಿರ್ಬೇಕಂದ್ರ ಹಂಗ ಗೌರವ ನೋಡ್ದಂಗ ಆಗಿರ್ಬೇಕು.
ಗೋ
ಅಲ್ಲ ನೋಡು ಚಚ್ಚಿ, ಗೌರವ ನೋಡ್ಬೇಕಲ್ಲ ನೋಡೊಂದಿಟ್ಟ.
ಆ ಕಡೆ ನೋಡ್ಬೇಕಂದ್ರೆ ಬೇಡ ಈಗ.
ಬಾ ಪುಟ್ಟು, ಈ ಕಡೆ ಈ ಕಡೆ ಬಾ ಒಂದ್ ಸ್ವಲ್ಪ. ನಾವೆಲ್ಲ ವಿಡಿಯೋದಾಗ ಬರಂಗಿಲ್ಲ ಅಂತ ನಿನ್ನ ಕಳ್ಸಿದ್ದೆ ಬರೋವಲ್ಲ ಅಲ್ಲಿ.
ಗೌರವ ಬಂತು. ಲೇ ಹೆಸರಿಲ್ಲ.
ಆಕಿ ವಿಡಿಯೋದಾಗ ಬರಲ್ಲ ನಿಮ್ಮ ಜಗ್ಗ ಹೋಗ್ಯಾಕತ್ತ ಬರಕ್ಕೆ.
ನೀ ಬರ್ಲೆ, ನೀ ಬಾ ಹಂಗಂದ್ರೆ.
ಏ ಬ್ಯಾಡ ಬ್ಯಾಡ ಬೇಡ ಬೇಡ, ಆಕಿ ಬೇಡ, ಮತ್ತೆ ನಮ್ಮ ಪ್ಲ್ಯಾನ್ ಎಲ್ಲದಾಗತ್ತ. ಇಷ್ಟೊತ್ತನ ಮಾತಾಡಿದ್ದು
ಹಾ.
ವೇಸ್ಟ್ ಆಗೈತಿ.
ವೇಸ್ಟ್ ಆಕೈತಿ ಮತ್ತೆ ಆಕಿ ಬಂದ್ಬಿಟ್ಲ ಅಂದ್ರ.
ಅಂದ್ರು ದಾದಿ ಹಸಿರು ಸೀರೆ ಬರ್ರಿ ಕಾಣತ.
ಹಾಂ, ಹಂಗಾಗತ್ರ ನಮ್ದು ಗೊತ್ತೈತೇನ್ರಿ?
ಹೌದಾ?
ಹಾಂ ಹಾಂ
ನೋಡುವ.
ದಾದಿನ್ ತಗೋರಿ ದಾದಿನ.
ಆತ್ವ ಈಗ ಇದು ಕುರಾನ್ ಖಾನಿ ಆತು ಮುಂಜಾನ್ಯಾಗ.
ದಾದೇನು ತಗೊಂಡೈತಿ. ಹಾಂ ರೀ.
ಈಗ ಗ್ಯಾರ್ವಿಯರ್ ಮದ್ಲಿ ಸೋತ್ಸೋದಾತು.
ಹ್ಞೂ
ಈಗ ಮನಿ ಶಾಂತಿ ಆತು.
ಹ್ಞೂ ಈಗ ಅವರು ಚಿಗವ್ರೆಲ್ಲರೂ ಬುತ್ತಿ ತೊಗೊಂಬಂದಾರಮ್ಮ, ಅದೊಂದು ಸ್ವಲ್ಪ ಬಿಚ್ಚ ಅಂತಾಳ್ರಿ, ಬರ್ಲಿ ನಸ್ರಿನ್ರಿ.
ಏನವ ಅಂದ್ರ ಇನ್ನ ಹಾಂ ಬಂದಾಗನ. ಹಾಂ, ಹೌದಾ?
ಹ್ಞೂ ಹ್ಞೂ ಅಮ್ಮ, ನಮಗೆ ಈ ಥರ ಆಸ್ಮಾನ್ಗಿರ್ಬೇಕು ನೋಡಮ್ಮ ಈಗ ಸದ್ಯಕ್ಕೆ.
ಹಾಂ, ಚಲೋ ಆತು ಬಿಡುವ. ಹೌದಾ?
ಹಾಂ, ಇಂಥದ ಬೇಕಮ್ಮ.
ಇಂಥದ ಮೊದ್ಲಿಂದ ನಸ್ರಿನ್ ಲಗ್ನದಾಗ ತಂದಿದ್ದವ ಇದು.
ಹಾಂ ಹಾಂ, ಯಾಕಂದ್ರೆ ಹೂವು ಹಾಕಕ್ಕೆ ನೋಡ್ರಿ ಎಷ್ಟು ಚಂದ ಆಗೈತೆ ನೋಡಮ್ಮ ಅದು.
ಚಂದ ಆಗೈತಿ, ಚಂದ ಆಗೈತಿ ನೋಡಿ.
ಹ್ಞೂ ನೋಡೋಣ ಅಲ್ಲಿ ಹೋದಾಗ ಕೇಳೋಣಂತ್ರಿ, ಕೇಳೋಣ ಇಂಥದ ರೀ.
ಕೇಳೋಣ ಕೇಳೋಣ. ಹ್ಮ್, ಹಾಂ.
हमने भी बना हमारा पूरा
ಹಾಂ ನೋಡ್ರಿ, ಆಪರ್ಗೆ ಬೇಕಂತ್ರಿ.
ಹ್ಮ್.
ಮತ್ತೆ ಯಾರು ಬೇಕು ಹೇಳ್ರಿ ಈಗ?
ಹಾಂ.
ಜಾಲ್ರಿ ಇದ್ದಿದೆ ಅಂತ ಹೇಳ್ಬೇಕು ನೋಡು.
ಹ್ಞೂ
ಯಾರು ಕೊಡ್ರಿ?
ಕಮೆಂಟ್ ಮಾಡ್ಯಾರಪ್ಪ ನಸ್ರಿನವ್ರ ಅಮ್ಮ ಯಾರು ಅಂತಂದು. ಇನ್ನೊಬ್ರು ಕಮೆಂಟ್ ಮಾಡ್ಯಾರಿ, ನಿಮಗೆ ಎಷ್ಟು ಜನ, ನೀವೆಲ್ಲರೂ ಎಷ್ಟು ಜನ, ಗಣ್ ಇದು ಅಕ್ಕಂಗಿರು ಎಷ್ಟು ಜನ ನೀವು, ಆಮೇಲೆ ಕಡೆ ನಸ್ರಿನ ಮಕ್ಳು ಯಾರು, ಅದೆಲ್ಲ ನಾವು ಎಷ್ಟು ದಿನ ಆದ್ ಕಮೆಂಟ್ ಮಾಡಕತ್ತ ಹೇಳಕತ್ತಿಲ್ಲ ಅಂದ್ರೆ ಇಲ್ಲದ ನೋಡ್ರಪ್ಪ ನಸ್ರಿನವ್ರ ಅಮ್ಮಾರಿ ಇವರು.
ಹ್ಮ್.
ನಸ್ರಿನವ್ರು ನಾಲ್ಕು ಜನ ಹೆಣ್ಮಕ್ಳು ರೀ.
ಹ್ಮ್.
ಒಂದು ನಜ್ಮಾ, ನಸ್ರೀನ, ಜೈರಾ, ಆಮೇಲೆ ಕಡೆ ಸೋಫಿಯಾ ಅಂತೇಳಂದ್ರಿ.
ಹ್ಮ್.
ನಾಲ್ಕು ಜನ ರೀ. ಅವ್ರೆಲ್ಲರದು ಮದುವೆ ಆಗೈತ್ರಿ.
ಮದ್ವೆ ಆತು.
ಹ್ಞೂ, ನಾಲ್ಕು ಜನದ್ದು ಮದುವೆ ಆಗೈತ್ರಿ.
ಚಿಂತಿಲ್ದಂಗ ಆತವು.
ಆಮೇಲೆ ಕಡೆ ನಸ್ರಿನಾಗ ಒಬ್ಬ ಹೆಣ್ಮಗಳು, ಒಬ್ಬ ಒಬ್ಬಾಕೆ ಹ್ಞೂ ಒಬ್ಬ ಗಂಡ್ಮಗ ಸಿಮ್ರಿನ, ಆಮೇಲೆ ಕಡೆ ಲಿಶಾನ.
ಒಬ್ಬ ಗಂಡ್ಮಗ.
ಇದಕ್ಕಿಂತ ಹೆಚ್ಚಿನ ಮಾಹಿತಿಗಾಗಿ ಹಿಂದಿನ ವಿಡಿಯೋಗಳನ್ನು ಸಂಪರ್ಕಿಸಿ.
ಹಾಂ, ಅಯ್ಯೋ ನೋಡ್ರಿ, ಹಿಂದಿನ ವಿಡಿಯೋಗಳನ್ನು ಸಂಪರ್ಕಿಸಿ ಅಂತ್ರಿ.
ಏ ಜೋಕೆ.
ಹಾಂ,
ಒಂದ್ ವರ್ಷದ ಹಿಂದಿನ ವಿಡಿಯೋ ಯಾರು ಬಿಡ್ತೀರಿ?
ಆಡೋಗ್ರಿವಾ ಸಣ್ಣರ್ ಆಡೋರ್ ನೀವ.
ಬರ್ರಿ.
ಅಲ್ಲಮ್ಮ
ದಾದಿ ಅಮ್ಮ.
ದಾದಿ ಅಮ್ಮ ಅಂತ. ಅಯ್ಯೋ ಅಯ್ಯೋ, ಹೋಗಾದ್ರ ಹೋಗ ಅಂತಂದ್ರೆ ಒಂದು ಒಂದು ಫಂಕ್ಷನ್ ಮುಗಿದ್ಬಿಡ್ತೇನ್ರಿಪ್ಪ. ಫಂಕ್ಷನ್ ಇದು ಅಂತ ಮಲೇಶಾನು ಹೋಗ್ಬಿಡಪ್ಪ, ಇರ್ಲಿ ಬಿಡ, ಇನ್ನೊಂದ್ಸಲ ಮತ್ತೆ ಇದ್ರಾಗ ಸೇರ್ಕೊಂತಂತಿ. ಇವಾಗ ಈಗ ಎಲ್ಲರಿಗೂ ಊಟ ಕೊಡೋದ್ರಿ, ಎಲ್ಲರೂ ಕುಂದ್ರಾಕತ್ತಾರ ಸಿಗೋರು ಅವ್ರು ಎಲ್ಲಾರು ಇಲ್ಲೇ ಬ್ರದರ್ ಬರ್ರಿ.
ಸರ್ಕ ಆರಿಫ, ಒಂದ್ ಜಾತಿ ಸರ್ಕ.
ನಸ್ರಿನ, ಇದು ಬಾಯಣ್ಣ ತೊಗೊಂಬಂದಾರ ಮಲ್ಲಿ ಇಟ್ಬಿಡ್ ಮೇಲೆ.
ನಸ್ರಿನ ಅವರ್ಕಿ ತಿಂತೀರನ್ನ.
ಅಕ್ಕನಿಗೆ ತೊಗೊಂಬಂದಾರ ನೋಡು ನಿಮ್ ಚಿಗೋರು. ರೊಟ್ಟಿ ಸರಿನಾ? ಕುತ್ಕೊಂಡ್ಬಿಡ್ರಿ, ಹಾಕೊಡನ್ರಿ.
ನೀವು ಬಿಚ್ಚಬೇಕ ಈಗ.
ಹಾಂ, ಬೀಸ್ತೀವಿ ಬರ್ರಿ ನೀವು ಅಂತ ಹೇಳಿದೆ. ಇವ್ರು ಕರ್ಚಿಕಾಯಿ ತೊಗೊಂಬಂದಾರ.
ಅದಕ್ಕೆ ನೀವು ಇವ್ರು ಹಿಂಗೆ ಅಂದ್ರ ಯವ್ವ ನಮಗೆ ಆಕಿ ಕೂಡ ಬಾಯ್ ಮಾಡಿದ ಇದು ನಮ್ಮ ದೊಡ್ಡ ಅಕ್ಕ ನೋಡ್ರಿ, ಅದು ನಮ್ಮದು.
ಹ್ಞೂ, ಕುಂದ್ರಿ, ಕಾಲ್ ಕುಂದ್ರಿ. ಇದು ನಿಮ್ಮ ದೊಡ್ಡ ಅಕ್ಕ ತೊಗೊಂಬಂದ್ ನೋಡ್ರಿ. ನಾ ಕರೆದೆ ಅವ್ರಿಗೂ, ಅಲ್ಲಿ ಬರ್ತಾ ಹೋಗ್ಬಾಕಿ ಅಂತಂದ್ರ.
ಇವು ಆ ಡಬ್ಬಿ ಹಿಡಿಲಿಲ್ಲ ರೀ.
ಹ್ಞೂ, ಕರ್ಚಿಕಾಯಿ ನಮ್ಮವು. ಅಯ್ಯೋ, ನೋಡಿ. ಹ್ಞೂ, ಏನು ಸಹ ಪಡ್ಕೊಂಬಂದಾರ ನೋಡ್ಬಾ.
ಏನು ಮಾಡ್ಬೇಕ್ರಿ ನೀವು?
ಹ್ಞೂ
ಏನು ದಿನ ತರೋದಿಲ್ಲ ರೀ ಅವ್ರ ಮನೆಗೆ ನಾವು.
बोलेंगे आया.
ಹ್ಞೂ
ಇದು ದೊಡ್ಡ ಚಾಚಿದವ,
ಏನ್ ಚಚಿ ಅದು ಏನು ಇಷ್ಟು ಇದನ್ ಮಾಡ್ಬೇಕು?
ಹಾಂ, ನೋಡಿಲ್ಲ, ಏನು ಸತ್ತ ಬಂದಾರ ನೋಡ್ಬಾ. ನೋಡ್ಲ ಅವ್ರದ್ದು ಇದು.
ಇದು ದೊಡ್ಡ ಚಾಚಿದವ, ಅದು ಹಳ್ಳಿ ಚಾಚಿದ, ನಡುವು ಚಾಚಿದ ಐತಿ ನೋಡಲ್ಲಿ.
ಹ್ಞೂ, ಇದೇನು ಇದು? ಕರ್ಚಿಕಾಯಿ ಇದು, ಲಡ್ಡು ಇದು.
ಆಕಿ ಬಾಯಾಗ ನೀರ್ ಬರ್ತಾವ, ನೆಲ್ಲಿಕಾಯಿ ಅಚಾರ ಬಂದಿತ್ತು.
ರೊಟ್ಟಿ ಇದ್ರಾಗ ಇಟ್ಬಿಡಪ್ಪ ನೀವು ಅಷ್ಟು ಚಪಾತಿ ತಕ್ಕೊಂಡ್ ಅಂದ್ರೆ ಒಂದ್ರೊಳಗೆ ಹಾಕಿ
ಯಾರು
ಆರಿಫನ್ ಬಾಯಾಗ ನೀರ್ ಬರತೈತಿ.
ಚಪಾತಿ ತಕೋರಿ ಅಪ್ಪ.
ಕರೆಗೂ ಬರತೈತಿ.
ಮೊಸರು ಬುತ್ತಿ ತಗೊಂಬರ್ತಾರಮ್ಮ.
ಮತ್ತೆ ತಂದೈತಲ್ರಿ ಮತ್ತೆ.
ಹ್ಮ್ ಹ್ಮ್ ಅದ ಮೊಸರು ಬುತ್ತಿ ತಗೊಂಬರ್ತಾರ, ಅದ ಹೇಳಕತ್ತೀನಿ ರೀ.
ಅದ್ರ ಸಂಬಂಧ ನಾವು ತೊಗೊಂಬರ್ಬೇಕಂದ್ರೆ ನಮ್ಮ ಆಸೆವು.
ಹೌದ್ರಿ, ಮತ್ತೆ ಅಲ್ಲಿ ತರ್ತಾರ
ಹ್ಮ್ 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 ನೋಡು ರೊಟ್ಟಿ ನೋಡು. ಮತ್ ನಮ್ಮ ನಸ್ರಿನ ಇದಾಕೈತಿ ಓಪನಿಂಗ್.
ಆ,
<laughs>
ಇನ್ನು ಆಕಿ ಮಗಳು ದೊಡ್ಡಾಕಿ ಅದಾಗ ಬರೋದು ನೋಡ್ರಿ, ನಮ್ದು ಬಿಟ್ಟು
नहीं पत्ता बोला नहीं मां
ಚಪಾತಿ ಎರಡು ತಡಿದ್ರಾಗ ಅಂದ್ರೆ ಎಲ್ಲರಿಗೂ ಒಂದೊಂದು ಬರ್ತಾವ.
ಮತ್ತೆ ಹೊಳ್ಳಿ. ಯಾರೇ ಅಪ್ಪ.
ಹ್ಮ್ ಇಲ್ಲಿ ನೋಡ್ರಿ, ಇವಾಗ ಎಲ್ಲಾರು ಊಟ ಮಾಡತ್ತಾರ. ನಮ್ಮ ಪುಪ್ಪು, ಬಡಿಮಿ, ದಾದಿ ಅವರೆಲ್ಲರೂ.
ಇಲ್ಲಿ ನೋಡ್ರಿಪ್ಪ, ಎಲ್ಲರಿಗೂ ಊಟಕ್ಕೆ ಕೊಟ್ಟಿವ್ರಿ, ಊಟ ಮಾಡಕತ್ತಾರೆ. ಸಿಗ್ತಾನ ಜೀರ ಪಲ್ಯ? ಹಾಂ, ಅಲಸಂದಿ ಕಾಳು ಪಲ್ಯ. ಹಾಂ, ಚಲೋ ಆಯ್ತು ಬಿಡುವ. ಅಡುಗೆ ಅಂತ ಇಷ್ಟು ಟೇಸ್ಟ್ ಆಗೈತಿ ಜೀರಾ, ಮಸ್ತ್ ಆಗೈತಿ. ದಾರಿದೆಲ್ಲ ಬತ್ತಿದ ಹೂ ದೂರಿಂದ ಬಂದೈತಿ, ಭಾಳ ಟೇಸ್ಟ್ ಮಾಡಿದ. ಹ್ಞೂ, ಮಸ್ತ್ ಐತಿ ನೋಡಲ್ಲಿ. ನಿಮ್ಮ ನಸರಿನಪ್ಪ ಮಾತಾಡವಲ್ಲ, ಹೊಡ್ಯಾಕತ್ಬಿಟ್ಟ ಚಕ್ಡಿ ಅವ್ರ ಚಾಚಿ ಜೊತೆ ಕೂತ್ಕೊಂಡು. ಅವ್ರ ಚಾಚಿಯರ್ ಬಂದಾಗಿದ್ದ ನಮ್ಮನ್ನ ಮರ್ತಬಿಟ್ಟ ನೋಡ್ರಿ ನಮ್ಮ ನಸೀನ್ರಿ.
ಮಾತಾಡ್ತಾಳಲ್ಲಿ.
ಮಾತಾಡ್ಸವಲ್ರಿ ಯಾಕ?
ನಮ್ಮ ಮಂದಿ ನಮಗಲ್ಲೇನ?
ಹೌದನ?
ಮತ್ತ.
ಹಾಂ.
ಅವರು ತಾಯಿ
ಅವ್ರು ಬ್ಯಾಡ ಬಿಡ್ರಿ, ಬ್ಯಾಸರ ಆಗ್ಯಾರ ಅವ್ರು.
ನೋಡ್ರಿ, ಯಾವಾಗಿದ್ದ? ಈಗಿದ್ದನ? ಈಗ ಕ್ಷಣದಿದ್ದ? ಅದನ್ನ ಹೇಳ್ಬೇಕು, ಈಗ ಕ್ಷಣದಿದ್ದದ್ ಬೇರೆ, ಈಗ ಬ್ಯಾಸರ ಆಗ್ಯಾರಿ ಅವ್ರು ಅಂತಂದು.
ಹಂಗೇನಿಲ್ಲ, ಎಲ್ಲಾರು ಬೇಕು.
ಹ್ಮ್ ಗುಡ್. ಇಲ್ಲಿ ನೋಡ್ರಿಪ್ಪ, ಇವಾಗ ನಮ್ದು ಮಲಿದ ರೆಡಿ ಮಾಡಿದ್ರಿ. ಊಟ ಗೀಟ ಎಲ್ಲ ಆಗಿದ ಮೇಲೆ ಸ್ವಲ್ಪ ಸಕ್ಕರೆ ಇದಾಗಿತ್ತು, ತಣ್ಣಗಿತ್ತು.
ಈಗ ಕುದಿಯಾತೈತಿ ನೋಡು.
ಮಲಿದದ್ದನ್ನು ಇದಾಗಿತ್ತು, ತಣ್ಣಗಿತ್ತು ಚಪಾತಿದು. ಹಂಗಾಗಿ ಚಹಾ ಕುಡಿತೀರಿ ಈಗ ನೀವು ಊಟ ಮಾಡಿ.
ಚಾ ಕುಡಿಬೇಕು ಮುಂದೆ.
ಹೌದನ? ಹಾಕಿ ಕೊಡು ಬಾರಿಪ್ಪ ಬಡಿ ಮುಗ್ ಚಾನ, ಬಿಸಿ ಆಗ್ತದ. ಹ್ಞೂ, ಬಿಸಿ ಆಗೈತೆ ನಾನು, ಹಾಕಿ ಕೊಡು.
ಬಳಿ
ಏನು ಹೆಸ್ರಿನ ಆರಿಫ, ಅದನ್ನ ಮೊನ್ನಿದ್ದನ್ನು ಪ್ಯಾಕ್ ಮಾಡಿಸಿ ಅದನ್ನ ಸರ್ಪ್ರೈಸ್ ಆಗಿ ಕೊಡ್ಬೇಕ ಅಂತೇಳಿ ಅಂದ.
ಕೊಡ್ರಿ ಲೆವ, ಎಲ್ಲಿ ಇಟ್ಕೊಂಡು ಕೊಡ್ರಿ.
ಹ್ಞೂ, ಬರ್ರಿ. ನೋಡ್ರಿ ಗಿಫ್ಟ್ ಅಲ್ಲಿ ಬಾ, ಅಲ್ಲಿ ನಿಮ್ಮ ಮನೆಯವ್ರ ಕಡೆ.
ಅಲ್ಲಲ್ಲ, ಇಲ್ಲೇ ಕೊಡ್, ಸಿಮ್ಮಕ್ ಕೊಡ್ತಾಳ ತಡೀರಿ.
ಹಾಂ, ಸಿಮ್ಮು ಕೊಡ್ತಾ ಅಂತ ಅವ್ನ್ ಕೊಡು. ಕೋಲ್ನಾರ್ದ ಯಾಕೆ ಮಾ ಸಿಮ್ಮು,
ಯಾಕೆ ಕಾಲ್ ಜಲ್ದಿ ಕೊಡ.
ನೀನು ಹೋಗು, ಆಕೆ ಕೊಡ. ಕೋಲ ಏನು ಗಿಫ್ಟ್ ಐತೆ ಅಂತಂದು.
ಫಸ್ಟ್
ಅರ್ಶಿ, ನೀ ಬಿ ಸುಮ್ ಕೊಂದರ ಅರ್ಶಿಯ.
ಹಚ್ರಿ, ನೀವು ಕನೆಕ್ಟ್ ಮಾಡ್ರಿ.
ಹ್ಞೂ,
ಅಲ್ಲ, ಅಲ್ಲಿ ಎಲ್ಲಿ ಇಡ್ತಿ ಐತಿ ನೋಡಲ್ಲಿ.
ಹೇಗಿಟ್ಟು ಸರ ಕಮ್ಮಿ ಆತು. ಹ್ಞೂ,
ಈ ಏನೋ ಪ್ರೈಮರ್ ಏನದ?
ಹಾಂ, ಏನೈತೇನ್ವಾ? ಪ್ಯಾನ್ ಅಂತ ನೋಡಿ, ಪ್ಯಾನ್. ಹ್ಞೂ ಹ್ಞೂ ಸಿಮ್ಮು
ಈ ಅರ್ಚಿದ್ ಭಾಳ ಆಯ್ತಿಲ್ಲ.
ಅದ ಅಂತೀನಿ, ಸುಮ್ಮನೆ ಕುಂದ್ರವಲ್ಲ ಆಕಿ.
ಏ ನೋಡು, they they ಇಲ್ಲಿ ನೋಡಿಲ್ಲ, ಹೆಂಗ್ ಮಾಡ್ತಾಳ ನೋಡ್ರಿ ಅರ್ಚಿನ.
ಓ, ಹೆಂಗಾಯ್ತು ನಸ್ರಿನ ಸರ್ಪ್ರೈಸ್ ಆರಿಫಂದ? ಹಾ, ಮಸ್ತ್ ಐತೆ. ಹಾ, ನೋಡೋಣ. ನೋಡ್ರಿಪ್ಪ, ನಮ್ಮ ಆರಿಫ ಅವತ್ತು ಏನ್ ಇರ್ಬೋದು ಇದ್ರಾಗ ಗೆಸ್ ಮಾಡ್ರಿ ಅಂತ ಹೇಳಿದ್ರ ಇದೈತ್ ನೋಡ್ರಿ.
ಮಸ್ತ್ ಐತಿ.
ಚಲೋ ಐತೆ. ಹ್ಮ್ ಅದ ಆರಿಫ ಅಂದ್ವಾ, ನಾವ್ ಈಕೆ ಕೊಡ್ತೀನಿ, ಸಿಮ್ಮು ಕೊಡ್ತೀನಿ ಅಂತ ಅಂದ. ನಿನಗೆ ದೊಡ್ಡದಾಗ ಕೊಟ್ರ ಅಂತ ನೋಡಲ್ಲಿ.
ಅದು ಮುರ್ದ.
ಹ್ಮ್ ನಮ್ ಗುಂಡಮ್ಮರ್ ಬಂದ್ರು ನೋಡ್ರಿ. ಹೋಗಿದ್ರ ಅವ್ರ ಪಪ್ಪರ್ ಕೆಲ್ಸಕ್ಕೆ ಹೋದ್ರ. ಹ್ಮ್ ಅವ್ರನ್ನೆಲ್ಲ ಕಳಿಸಿ ಮಾಡಿ ಕೆಲಸ ಮುಗ್ಸಮಟ್ಟ ಇಷ್ಟೊತ್ತಾದ ನಮ್ಮ ನಜ್ಮಂದ್. ನಿನ್ನ ಮಗಳು ಏನು ಶಾಂತಿಯಿಂದ ಕುಂತಿದ್ಲವಾ.
ಹೌದಾ?
ಹ್ಮ್ ಹಿಂಗ ಇರ್ತಾನ ಅನ್ಬೇಕು,
ಅದಕ್ಕಾಗಿ ಶಾನಿನ ಕುಂದಿರ್ತಾನ ಕುಂದ ಮುಂಜಾನೆ.
ಶಾಂತಿಯಿಂದ ಕುಂತದ್ ನೋಡ. ಹೌದಿಲ್ಲ?
ನಾವ್ ಇರೋದ ಶಾಂತದೇವಿ, ನಮ್ಮ ಮಕ್ಕಳು ನಮ್ಕಿಂತ ಶಾಂತ.
ಹೌದು ಮಾಮ, ಶಾಂತಿ ಇರ್ತಾವ. ಹ್ಮ್
ಹೋಬಾ.
ಬೆಂಕಿ ಹಚ್ಚಾತಿ?
ಒಲಿ ಹಚ್ಚಾಕತ್ತೀನಪ್ಪ,
ಅದ ಬೆಂಕಿ ಹಚ್ಚಿರ ಅಲ್ಲಿ.
ಒಲಿ ಹಚ್ಚಾಕತ್ತೀನಿ. ಈಗ ಸಂಜೆಗೆ ದೇವ್ರದ್ದು ಅಡುಗೆ ಮಾಡ್ಬೇಕೀಗ.
ದೇವ್ದ.
ಹಾಂ, ಗ್ಯಾರ್ವಿದು ಅನ್ನ ಸಾ ದಾಲ್ಚ ಪಲ್ಯ, ಆಮೇಲೆ ಕಡೆ ಮಲಿದ ಅಂತ ಮಾಡಿಟ್ಟೈತೆ, ಅದೆಲ್ಲ ಮಾಡಿ ಪಾತ್ರೆ ಕಸೋದೀಗ.
ಹಾಂ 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 ಹಾಂ. ನಾನ್ ವೆಜ್ ಏನಾರ?
ನಾನ್ ವೆಜ್ ಏನಿಲ್ಲ,
ಅಯ್ಯ
ಹಂಗಿಲ್ಲ. ಖಾಲಿ ಕುಂತಿರಲ್ಲ, ಒಂದಿಷ್ಟು ಉಳ್ಳಾಗಡ್ಡಿ ಅದು ಹೆಚ್ಚಿಟ್ಬಿಡ್ರಿ ಅಂತ ಹೇಳಿದೆ ನಾನು ಅಷ್ಟೇ. ತೆಂಗಿನಕಾಯಿ ಹೊಡಿಬೇಕು ಅವನ್ನ. ಅಪ್ಪ ತೆಂಗಿನಕಾಯಿ ಹೊಡೆದು ಬಿಡ್ರಿ ಅವನ್ನ.
ಸಿಗಲ್ ನೋಡಿ.
ಹಾಂ, ಹೊಡಿ ಹೋಗು.
ಬಡಿ ಮತ್ತೆ ಬಡಿ
ಐದು ಆಲೂಗಡ್ಡೆ ಬದ್ನಿಕಾಯಿ ಹಚ್ಬೇಕು.
ಈ ಹುಡುಗಿ ಎಷ್ಟು ಕೆಲಸ ಮಾಡಂತೇವ.
ಹೌದು, ಮಾಡ್ತಾ ನಮ್ಮ ಸನಾಗೆ ಹೆಸರು ಇಡುವಂಗಿಲ್ಲ ಇಲ್ಲ ಆಕಿಗೆ. ಅಷ್ಟು ಹೊಡೆದು ಬಿಡು. ಕೇಳಿ ಎದ್ರ ಸಾರು ಮಾಡ್ಬೇಕಂತಂದು ಆಕಿಗೆ. ಅಪ್ಪ ಕೇಳ್ಬಿಡಿ, ಬೇಳೆ ಸಾರಿಗೆ ಅದಕ್ಕಾದ್ರೆ ಒಂದೇ ಸಾಕು ಅದಕ್ಕೆ. ಮತ್ತೆ ಆಕಿ ತತ್ತಿ ಸಾರು ಪತ್ತಿ ಸಾರು ಅಂತ ಹೇಳಿದ್ರೆ ನಾಲ್ಕು ಹೊಡಿಬೇಕಷ್ಟೆ.
ಇಲ್ಲ ಇಲ್ಲ ಬದ್ನಿಕಾಯಿ.
ಹಾಂ, ಮತ್ತೆ ಒಂದೇ ಹೊಡೆದು ಬಿಡು ಸಾಕು. ಹ್ಞೂ, ಒಂದರ ಎರಡು ಹೊಡೆದು ಬಿಡು, ಎರಡು ಎರಡು ಮಾಡಿ ಎರಡು ಹೌದಿಲ್ಲ, ಸೆರಾಗ ಹಚ್ಚಲಕೈತಿ. ಒಂದು ಫೋನ್ಯಾಗ ಚಾರ್ಜ್ ಒಂದು ಬೆಳಗ್ಗಿದ್ದನ್ನ ಚಲೋನೇ ಐತಿ ಫೋನ್ ಒಂದು ಚಾರ್ಜ್ ಇದ್ದಿಲ್ಲ, ಚಾರ್ಜ್ ಇಟ್ಕೊಂಡೆ. ಈಗ ಒಂದು ಸ್ವಲ್ಪ ಹೊತ್ತು ಅದು ಬ್ಯಾಳೆದು ಏನಾತೇನ ಅರ್ಶಿಯ ಕಸ ಹೊಡಿಬಾರ್ದಲ್ರಿ, ಹಂಗಾಗಿ ಇದನ್ನು ತೊಗೊಂಡು ಧೂಳಾಗತ್ತಾಳ್ರಿ. ಇಲ್ಲಿ ನೋಡ್ರಿ ನೀರು ಕುದ್ವು. ಹ್ಞೂ, ಅದನ್ನ ತೊಳೆದು ಮುಚ್ಚ ನೀನು. ಹೆಂಗೆ ಇಡ್ಬೇಕು ಅನ್ನೋದು ಗೊತ್ತಾಗಲ್ಲ ನೋಡ್ರಿ ತಾಟವನ್ನ. ಕೈ ಸುಡತ್ತಂತಂದು ಒಗದು ಬಿಟ್ಲದ್ನ ಎಲ್ಲ. ಈ ಬ್ಯಾಡಮ್ಮ, ತೊಳೆದು ಬಿಡ ಅಲ್ಲಿ. ಇಲ್ಲ ಇಲ್ಲಿ ನೀರು ಅದಾವ ಇಲ್ಲಿ. ಏನಾಯ್ತ ಜರ ಅಧ್ಯಕ್ಷರ ಈಗ ಅವ್ರು?
ನಮ್ಮ ಅಧ್ಯಕ್ಷರ್ರಿ, ಆ ನಮ್ಮ ಇದು ಚೀತು ಸಂಘದ ಅಧ್ಯಕ್ಷರು.
ಎದ್ರ ಅಧ್ಯಕ್ಷರವ್ರ? ಎದ್ರ ಅಧ್ಯಕ್ಷರವ್ರ? ಹೌದನ? ಹಾಂ ಹಾಂ.
ಚೀತು ಸಂಗ ಹ್ಯಾಕ್ ಚೀತು
ಚೀಪು ಸಂಘ,
ಹಾ, ಬರೀ ಚೀತು.
ಚೀತು ಸಂಘದ ಅಧ್ಯಕ್ಷರ? ಅಯ್ಯೋ ಅಪ್ಪ ನೋಡ್ರಿ.
ಏ ಚೀತು ಸಂಘ ಅಧ್ಯಕ್ಷ ಫಿಲ್ಮ್ ನೋಡಿಲ್ಲ ನಿನ್ನೆ?
मेरा जिम्मेदारी देना है सीमा पर मैं जिम्मेदारी देना
ಹ್ಞೂ, ನೋಡಿರ್ಬೇಕ.
ಚಿಂತೆ ಇಲ್ಲದ ತುಂಡೈಕಳ ಸಂಘ ಅಂತ ಐತ್ ನೋಡವ್ರದು.
ಒತ್ತಿ ರಕ್ಲೆ
ಹ್ಞೂ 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 ಹ್ಞೂ
ಹಂಗ ನಮ್ ಫ್ಯಾಮ್ಲ್ಯಾಗ ನಮ್ಮ ಅಧ್ಯಕ್ಷ
ಐಂಶಿ ಹಜಾರ್ ಎಂಬತ್ತು ಸಾವಿರ
ಸಂಘದ್ದು ನಮ್ ಜಯರಾಗ ವರ್ಗಾವಣೆ ಮಾಡಕತ್ತೇನ್ರಿ.
ಹೌದನ್ರಿ.
ಎಂಬತ್ತು ಸಾವಿರ.
ವರ್ಗಾವಣೆ ಮಾಡ್ಬಿಟ್ರಿ ಮತ್ತೆ ಏನು ಮಾಡ್ತೀರಿ?
ಇಲ್ಲ ಚಾಚಿ, ಈಗ ನಮ್ದ ಇದ್ರದ ಫಂಕ್ಷನ್ ಹೆಂಗ್ ರೆಡಿ ಆಗ್ಬೇಕು, ಯಾವ್ಯಾವ ಸ್ಟೈಲ್ ಹೇರ್ ಸ್ಟೈಲ್ ಮಾಡ್ಬೇಕು ಅಂತೆಲ್ಲ.
ಹ್ಞೂ ಹ್ಞೂ ಯಾವ ಪಾರ್ಲರ್ ಹೊಂಟ್ರಿ ಈಗ? ಯಾವ ಪಾರ್ ಹೋಗಲ್ಲನ?
ಪಾರ್ಲರಿಗೆ ಅಲ್ಲಿ ಯಾರು ಹೋಗಂಗಿಲ್ಲ ಚಾಚಿ, ನಾವು
ಹಾಂ ಹಾಂ, ಚಲೋ ಆತ್ ಬಿಡು.
ಪಾರ್ಲರಿಗೆ ಒಟ್ಟ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆದ್ರೂನು ಮನಿಯೊಳಗ ನಾವ್ ಯಾವ ತರ ಹೇರ್ ಸ್ಟೈಲ್ ಅದು ಮಾಡ್ಕೋಬೇಕಂತಂದ ಡಿಸೈಡ್ ಮಾಡ.
ಹ್ಞೂ ಡಿಸ್ಕಸ್ ಮಾಡಕತ್ತೀರಿ ಈಗ? ಹಾಂ, ಮಾಡಿ ಮಾಡ್ರಿ. ನಂಗೆ ಸ್ವಲ್ಪ ತಂಬಪ್ಪ ನೀರು. ನಮ್ಮ ಮಮತಾ ಅಪ್ಪ ಇದನ್ನ ಹಾಕೊಂಬಂದ್ರಿಪ್ಪ ಮಸಾಲೆ, ಕೊತ್ತಂಬರಿ, ಆಮೇಲೆ ಕಡೆ ಕೊಬ್ಬರಿ, ಟೊಮೆಟೊ ಹಣ್ಣು ಹಾಕೊಂಬಂದ್ರಿ ಅವರು. ಇಲ್ಲಿ ನೋಡ್ರಿ ದಾಲ್ಚಕ್ಕೆ ಹಾಕ್ಬೇಕ್ರಿ ಈಗ ಟೊಮೆಟೊ ಹಣ್ಣು, ಕರಿಬೇ, ಆಮೇಲೆ ಕಡೆ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ. ಬ್ಯಾಳೆ ಕುದ್ವನ ಹುರಿಯಲ್ಲ ರೀ, ಯಾಕಂದ್ರೆ ಹುರಿಯಕ್ಕೆ ಸುಳ ಇಲ್ಲಿ ಕರೆಕ್ಟ್ ಇಲ್ಲ ಏನಿಲ್ಲ. ಹಾಗಾಗಿ ಅದ್ರಾಗ ಹಾಕಿ ಕುದಿಸ್ಬಿಡ್ತೀನಿ ರೀ. ಕುದಿಸಿ ಮಿಕ್ಸಿ ಮಾಡಿ ಒಗ್ಗರಣೆ ಕೊಟ್ಬಿಟ್ರೆ ಮುಗೀತ್ರಿ.
ಎಲ್ಲಾರು ಹೊಂಟ್ರ ನೋಡ.
ಹೋಗಿ ಬರ್ಬೇಕಾಯ್ತಪ್ಪ ನೀವು ಗಾರ್ಡನ್ಗೆ. ಎಲ್ಲರೂ ಹೊಂಟಾರ ನೋಡ್ರಿ ಇಲ್ಲಿ.
ಸುಸ್ತಾಗತ್ ಬಿಮ್ಮ ಅಡ್ಡಾಡಕ,
ಹಾಂ, ಸುಸ್ತಾಕೈತಿ ಅಂದ್ರೆ?
ಭಾಳ ಸುಸ್ತಾಗತ್.
ಹ್ಞೂ,
ಅದ್ರ ನೀವು ಮೊನ್ನೆ ಹೋಗಿದ್ದಿ ಮ ಕಡ್ಲಿ ಪಲ್ಲೆ ಹೊಡ್ಯಾಕ.
ಹೌದನ್ರಿ.
ಹಾಂ ಹಾಂ, ಕಡ್ಲಿ.
ಯಾರು ಹಿಡ್ದು ಹೊಡಿಲ್ಲ ನಿಮ್ಗೆ? ಹಾಂ, ಎಲ್ಲರೂ ಹೊಂಟಾರಲ್ಲಿ, ಹೋಗಿ ಬರ್ರಿ, ನಾವು ಅಡುಗೆ ಮಾಡನ್ರಿ. ಇಲ್ಲಿ ನೋಡ್ರಿ ದಾಲ್ಚೆಗೆಲ್ಲ ಹಾಕ್ಬಿಟ್ರಿ ಒಂಥರ ಹೊಸ ನಮ್ನಿ ದಾಲ್ಚೆ ಈಗ. ಈ ಥರ ನಾನು ಮಾಡಲ್ಲ ರೀ, ಇಲ್ಲಿ ಅನಿವಾರ್ಯದ ಆಗೈತ್ರಿ ಈಗ, ಹಂಗಾಗಿ ಮಾಡಾಕತ್ತೀನಿ ಅಷ್ಟೆ. ಅಲ್ಲಿ ಒಳಗೆ ಕೆಲಸ ಅದು ಮಾಡಾಕತ್ತಾರ ಈಗ ಪಾಲಿಸೋದು, ಹಾಗಾಗಿ ನಾವು ಹೊರಗೆ ಬಂದೀವಿ ಇಲ್ಲಿ ಅಡುಗೆ ಮಾಡಕ್ಕೆ. ಮತ್ತೆ ನಿನ್ನ ಮಗಳು ಬೆಂಡ್ ಹಾಕ್ಬಿಟ್ಲ ಅದ್ರಾಗ.
ಇದ್ರೊಳಗ ಹೌದ್ರಿ, ಅವು ಥರ್ಮಾಕೋಲ್ ಅದಾವಲ್ಲ ಎಲ್ಲ ಹಾಕಾಕತ್ತ.
ಒಲಿ ಒಳಗ. ಹ್ಮ್ ಹ್ಮ್ ಮಸಿ ಬರಾಕತ್ಬಿಡೈತಿ ಮತ್ತೆ.
ಹೌದು,
ಅದು ಸ್ವಲ್ಪ ಬ್ಯಾಳೆ ಕುದಿತಂದ್ರ ಅಂತ ಇದನ್ನ ಹಾಕ್ಬೇಕು, ಒಂದು ಮಿಕ್ಸಿ ಹಾಕ್ಬೇಕು.
ಬ್ಯಾಳಿ ಕುದೈತ್ರಿ ಚಚ್ಚಿ ಇದು.
ಇದು ಮಿಕ್ಸರ್ನ ಹಾಕೊಂಬರ್ರಿಮ್ಮ.
ಮಿಕ್ಸಿ ಹಾಕ್ಬೇಕು, ಅದ್ರಾಗ ಹಾಕ್ಬಿಡಕ್ರಿ ಮಿಕ್ಸಿ ಹಾಕಿ ಅದ್ರಾಗ
ಆರ್ಬೇಕಿದೊಂದು ಸ್ವಲ್ಪ.
ಇದ್ರಾಗ ಹಾಕಿಲ್ಲ
ಡಬ್ರ್ಯಾಗ ಹಾಕ್ಬಿಡಕ. ಸ್ವಲ್ಪ ಆಲೂಗಡ್ಡೆ ಪಲ್ಯ ಮಾಡನ್ರಿ ನಾವು.
ಹ್ಞೂ,
ಹಳ್ಳಮ್ಮ.
ಹ್ಞೂ
ಮತ್ತು ಅದು ಹೊಗೆ ಕಣ್ಣಿಗೆ ಬರತೈತಿ.
ನೀನು ಮಸ್ತಾಗಿತ್ತು ಜರ ಆಲೂಗಡ್ಡೆ ಬದ್ನಿಕಾಯಿ ಪಲ್ಯ.
ಹೌದ್ರಿ, ನೋಡಿದ್ರ.
ನಸ್ರಿನ ಅಂತಾಳ ಆಲೂಗಡ್ಡೆ ಬದ್ನಿಕಾಯಿ ಪಲ್ಯನ ಈ ರೇಂಜಿಗೆ ಮಾಡ್ತಾಳೆ, ಇನ್ನು ಚಿಕನ್ ಪಲ್ಯ ಮಟನ್ ಪಲ್ಯ ಹೆಂಗೆ ಮಾಡ್ಬೋದು? ನಮ್ದಂತ ಎದ್ದೆ ಥರದ್ರಾಗ ಮಾಡ್ತಾ ಅಂತ ಆಕಿ ಚಿಕನ್ ಪಲ್ಯ ಹದಿನಾರು ಥರ ಮಾಡಿರ್ತೇವೆ ನಾವು ಚಿಕನ್ ಪಲ್ಯ ಅಂತ.
ಹಾಂ,
ನೀನು ಇಲ್ಲ ಟೇಸ್ಟ್ ಆಗಿದ್ದಷ್ಟ ಹಂಗೈತಮ್ಮ ಅದು.
ಅದು ನೋಡಕನ ಅಷ್ಟು ಚಂದ ಕಾಣತೈತಿ ಚಚ್ಚಿ.
ಹಾಂ ಹಂಗಾಗಿತ್ತಮ್ಮ.
ಈಗ ಆಯ್ತೇನ ಇದು?
ಫಂಕ್ಷನ್ ಅಡ್ಗಿನ ಭಾರಿ ಟೇಸ್ಟ್. ಏನ್ ನಡ್ಸಿಲಿ?
ಹಾಂ
ಹಾಂ ಹೇಳಲ್ಲಿ ಏನು ನಡ್ಸಿ ಅಂತ ನೋಡ.
ನೋಡ್ಲೇ ಲೇ, ಈಗ ಬ್ಯಾಳಿ ಕುದಿಸಿ ತೆಗಿ ಸೈಡ್ ಸೈಡ್ ಇಟ್ಟೇನಿ. ಈಗ ಆಲೂಗಡ್ಡಿ ಬದ್ನಿಕಾಯಿ ಪಲ್ಯ ಮಾಡಾಕತ್ತೇನಿ.
ಈಗ ಚೀತು ಸಂಘದ ಅಧ್ಯಕ್ಷರು ನಿಮ್ಮ ಪುಪ್ಪು ಇದ್ರಂತ, ಈಗ ಜೇರ ಟ್ರಾನ್ಸ್ಫರ್ ಮಾಡ್ಯಾರಂತಾರ ಅದನ್ನ ಅಧ್ಯಕ್ಷ
ನಮ್ಮ ಅತ್ತಿ ಯಾವಾಗಿದ್ರು ನನ್ನ ಮೇಲೆ ಹೆಚ್ಚಿಗೆ ಜೀವಲೇ.
ಹ್ಮ್ ಅದ್ರಾಗ ಇದು ಉಳ್ಳಾಗಡ್ಡಿ ರೀ, ಆಮೇಲೆ ಕಡೆ ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು, ಏನ್ ಹುರಿಯೋದಿರತಿ ಕರಿಬೇ ಅದೆಲ್ಲ ಇದ್ರಾಗ ಹಾಕಿ ಕುದಿಸ್ಬಿಟ್ಟೇನ್ರಿ.
ಅಲ್ಲಮ್ಮ, ಇದ್ರಾಗ ಏನೇನು ಹಾಕಿರಿ?
ಹ್ಮ್ ಇಲ್ಲಿ ನೋಡ್ರಿ ಆಲೂಗಡ್ಡೆ ಬದ್ನಿಕಾಯಿ ಪಲ್ಯ. ಆಮೇಲೆ ಕಡೆ ಇದ್ರ ಮೆಂತ್ಯ ಸೊಪ್ಪಿತ್ರಿ, ಅದೆಷ್ಟು ಹಾಕಿದೆ. ಹ್ಮ್ ಇಲ್ಲಿ ನೋಡ್ರಿ ಹುಡುಗರು ದೊಡ್ಡವರು ಸಣ್ಣವ್ರು ಎಲ್ಲರೂ ಕೂಡ ಎಂಜಾಯ್ಮೆಂಟ್ ಮಾಡಕತ್ತಾರ. ಒಲ್ಲೆಪ್ಪ ನಾ ಅಡುಗೆ ಮಾಡತ್ತೀನಿ, ಆಡ್ರಿ ಆಡ್ರಿ, ಒಲ್ಲೆ ಒಲ್ಲೆ ಒಲ್ಲೆಪ್ಪ ಆಡ್ರಿ ನೀವು. ಇವ್ರಿಬ್ರಿಗೆ ಹೊಟ್ಟೆ ಐತಿ ನೋಡ್ರಿ ನಾ ಆಡೋದ್ರ ಬಗ್ಗೆ, ಅಣ್ಣ ತಮ್ಗೆ ಇಬ್ರಿಗೆ ಹೊಟ್ಟೆ ಐತಿ, ನೀನು ಬಾ ಮಮ್ಮಿ ನೀನು ಬಾ ಮಮ್ಮಿ ಅಂತ. ನೀವು ಆಡ್ರಿಪ್ಪ ನನ್ನ ಬದ್ಲಿ. ಮಾಡಕ್ಕಿಟ್ಟೀನಿ ರೀ. ಇದು ಕುದೀತಂದ್ರೆ ಅನ್ನಕ್ಕೆ ಇಟ್ಬಿಡೋದ್ರಿ ಈಗ. ಹ್ಞೂ ಇವಾಗ ಅನ್ನಕ್ಕೆ ಇಡೋದ್ರಿ. ಎಣ್ಣೆ ಹಾಕಿನ ಡಬ್ರಿಗೆ ಹಾಕಿಟ್ಟು ಎಣ್ಣೆ ಕಾಯ್ದೈತೋ ಇಲ್ಲ ಗೊತ್ತಿಲ್ಲ ರೀ. ಮೆಣ್ಸಿನ್ಕಾಯಿ ಹಾಕೊಳ್ಳೋಣ ರೀ. ಉಳ್ಳಾಗಡ್ಡಿದೆಲ್ಲ ರೆಡಿ ಐತ್ರಿ ಈಗ. ಅಲ್ಲಿ ಮಾ ಕುಡ್ದಿನ ಈಗ ಚಾ. ಇದು ನೋಡ್ರಿ ಇಲ್ಲಿ ಉಳ್ಳಾಗಡ್ಡಿ ಫ್ರೈ ಆಗಕತ್ತು ರೀ. ಅಲ್ಪ ಭಾಳ ಐತನ ಚಾ? ಇದ್ರದನ ಕುರಿ ಹಾಲಿಂದನ ಅದು ಅಲ್ಲ? ಇವಾಗ ಇವ ಅಲ್ಲಲ್ಲ ಅಂದಾಗಲೇ ಕುಡ್ದೆ ನಾನು. ನಾನು ಕುರಿ ಹಾಲು ಕುಡಿಯಂಗಲ್ಲ. ಇಲ್ಲಿ ಕುರಿ ಬಂದಿದ್ರು ಇಷ್ಟೊತ್ತನ ಹಾಲು ಇಸ್ಕೊಂಡಾರ ಅವ್ರ ಕಡೆಯಿಂದ ರೀ. ಒಲ್ ಬಿಡ್ಮ, ಅದಕ್ಕೆ ಕುರಿ ಹಾಲು ತೊಗೊಂಬಂದಿರಿ ನಾ ಅಂತ ಇದು ಮಾಡಿದೆ ನಾನು. ಒಂದು ಸ್ವಲ್ಪ ಚಹಾ ಕುಡಿಯನ್ರಿಪ್ಪ.
ಕುರಿ ಹಾಲು ಅಲರ್ಜಿ ನಿನಗ?
ಹ್ಞೂ ಅಲರ್ಜಿ ನನಗೆ. ಕೊಡ್ರಿ ಚಹಾ ಕುಡಿಯಬೇಕಂತಡ್ರಿ, ಕುಡಿಯನ್ರಿ ಒಂದಿಟ್ಟು.
ಕುಡಿದೆ.
ಆಕೆ ಆ ಚಹಾ ಅಲ್ಲ ಆ ಹಾಲ ಈ ಹಾಲಲ್ಲ ಅನ್ನಕತ್ತಾಳ. ಎಷ್ಟು ಸಲ ಚಹಾ ಕುಡಿಸ್ತಾ, ಸಾಕು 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 ಸಾಕು.
ಹ್ಮ್ ಹ್ಮ್ ಫ್ಯಾನ್ ಫಾಲೋಯಿಂಗ್ ಭಾಳ ಅದಾರ ನೋಡಿ.
ಹಾಂ,
ಫ್ಯಾನ್ ಫಾಲೋಯಿಂಗ್ ಫಾಲೋಯಿಂಗ್ ಭಾಳ ಅದಾರ.
ಫಾಲೋವರ
ಹ್ಞೂ, ಚಾಕ್.
ಚಾಕ್. ಉಳ್ಳಾಗಡ್ಡಿ ಮಸ್ತ್ ಫ್ರೈ ಆಗಕತ್ತವ್ರಿ. ಈಗ ಇನ್ನೊಂದು ಎರಡು ನಿಮಿಷ ಬಿಟ್ಟು ಕೊತ್ತಂಬರಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟು ಗರಂ ಮಸಾಲದೆಲ್ಲ ಹಾಕಿ ಉಪ್ಪು ಹಾಕಿ ಎಷ್ಟು ಅಕ್ಕಿ ಇಡ್ತೀನಿ ನೋಡ್ರಿ ಅಷ್ಟು ನೀರು ಹಾಕ್ಬಿಡ್ತೀನಿ ರೀ. ಐದು ಕಲ್ಪ ಇಡ್ತೀನಿ ರೀ ನಾನು ನಮ್ಮ ಫ್ಯಾಮ್ಲಿಗೆ ಎಲ್ಲರಿಗೂ ಅಂದ್ರೆ ಐದು ಕಲ್ಪ ರಗಡ ಆಗ್ಬಿಡ್ತು ರೀ. ಐದು ಕೆ ಜಿ ರೀ, ಐದು ಕೆ ಜಿ ಅಂದ್ರೆ ಆರು ಕಲ್ಪ ಇರ್ತೈತೇನು ರೀ. ಈಗ ನೀರು ಹಾಕಿದೆ ರೀ, ನೀರು ಕುದಿಯೋವರೆಗೂ ವೇಟ್ ಮಾಡ್ಬೇಕು ರೀ. ಕತ್ಲಾಗಾಕ್ ಬಂತ್ರಿ ಆಗಲಿಲ್ಲ, ಅಷ್ಟು ಬೆಳಕಿಲ್ಲ ರೀ. ನಮ್ಮ ಆರಿಪ ನೋಡ್ರಿ ಇದಕ್ಕೆ ಹೋಗಿ ಬಂದ್ರಿ, ಮನೆಗೆ ಹೋಗಿ ಬಂದ್ಲು ಸುಲ್ತಾನ. ಆರಿಪನ ಕೂಡಿ ಹೋಗಿ ಕಸ ಹೊಡೆದು ದೇವ್ರ ದೀಪ ಹಚ್ಚಿ ಅಮ್ಮಾಗ ಚಹಾ ಕೊಟ್ಟು ಮನ್ಯಾಗ ಧಾರವಾಡ ಪೇಡೆ ತೊಗೊಂಬಲ್ಲ, ಮತ್ತೆ ಕೆಟ್ಟ ಹೋಕ್ಕವು ಇಲ್ಲಾರ ಕೊಟ್ರ ತಿಂತಾರೆ ಎಲ್ಲಾರು ಅಂತೇಳಂದು. ಅವ್ರ ಪುಪ್ಪಾಜಿಗೆ ಅದೆಲ್ಲ ಕೊಟ್ರಿ. ಏನ್ರಿ ಏನ್ ಹೇಳಾಕತ್ರಿ ನಮ್ಮ ಹುಡುಗರಿಗೆ ರೀ? ಅಯ್ಯೇ ಅವ್ರು ಕರ್ಕೊಂಡು ಆಡಾಕತ್ತಾರೆ, ಅವ್ರು ಯಾಕೆ ಕರ್ಕೊಂಡು ಆಡಾಡ್ತಾರೆ? ಆರಿಪ ನಿಮ್ಮ ಪಪ್ಪಾಜಿ ಏನೇನು ಅಂತಾರ? ಹಂಗ ನಿಮ್ಮ ಪಪ್ಪಾಜಿ ಚಲೋ ಅದಾರ ಬಿಡುವ. ಮಸ್ತ್ ಆಟ ಆಡಿ ಬಂದ್ರು ಬಿಡು, ಮಸ್ತ್ ಆಡಿದ್ರಿ. ಹಾಂ ಸೂಪರ್, ಎನರ್ಜಿ ಬಂತು ಎನರ್ಜಿ. ನೀವು ಆಡಿ ಬಂದ್ರಿ.
ಹ್ಞೂ ಮಾಮಿ.
ಹಾಂ ಎಲ್ಲರೂ ಇವ್ರು ಆಟ ಆಡಿ ಬಂದಾರ ಈಗ ಇವ್ರು. ಏನು ಜ್ಯೂಸ್ ಗೀಸ್ ತರ್ಸ್ಬೇಕನ
ಹೆಂಗ್ ಮಾಡ್ತೀರ ನೋಡ್ ಮಾಮಿ.
ನೋಡು, ನೀ ಹೇಳ್ದಂಗ
ನಿಮ್ ಇಷ್ಟವ ತರ್ಸು.
ತಗೊಂಬೋಗ ಹಂಗಾದ್ರೆ ಹೋಗಿ.
ನಮ್ನ ಕಳ್ಸ್ತೀರ ನೀವು?
ಹಾಂ.
ಬ್ಯಾಡ ಬಿಡ ಹಂಗಂದ್ರ.